ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ? ಹೌದು, ಗಣೇಶ ಹಬ್ಬ ಪ್ರಾರಂಭ ಕೂಡ ಆಗಿದೆ. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬಂದಿದೆ? ಮೊದಲನೇ ಹಂತದಲ್ಲಿ ಈ ಹದಿನಾಲ್ಕು ಜಿಲ್ಲೆಗಳಿಗೂ ಕೂಡ ದುಡ್ಡು ಬರಲಿದೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರಲಿದೆ, ಯಾವ ಜಿಲ್ಲೆಗಳ ದುಡ್ಡು ಬಂದಿದೆ, ಸೊ ಜೊತೆಗೆ ಈ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ. ಸೊ ನೀವು ಈ ಒಂದು ವಿಡಿಯೋನ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಹದಿನಾಲ್ಕು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳಬೇಕು, ಯಾಕಂದರೆ ಆ ಹನ್ ಹದಿನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಹೀಗಾಗಿ ವಿಡಿಯೋನ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಇಂಪಾರ್ಟೆಂಟ್ ಮಾಹಿತಿ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿಗಾಗಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ. ಸೊ ಅದರಲ್ಲಿ ಕೂಡ ಈಗ ಒಂದು ಎರಡು ಲಕ್ಷನಾದರೂ ಕಡಿಮೆ ಆಗಿರ್ತಾರೆ. ಅದು ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ ಎಷ್ಟು ಜನರನ್ನು ನಾವು ತೆಗೆದಾಕಿದ್ದೀವಿ ಅಂತ. ಯಾಕಂದರೆ ತೆಗೆದಾಕಿರುವಂಥದ್ದು ನಿಜ. ಸೊ ಈಗ ಆಹಾರ ಇಲಾಖೆ ಅಂತೂ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದೆ. ಮೇಲಿಂದ ಮೇಲೆಗೆ ವೆರಿಫಿಕೇಷನ್ ಆಗ್ತಾನೆ ಇರುತ್ತೆ. ಅದರಲ್ಲಿ ಬೆಳವಣಿಗೆ ಕೂಡ ಆಗಿರ್ತಾರೆ, ಸ್ವಂತ ವ್ಯವಹಾರಗಳನ್ನು, ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಆ ಎಲ್ಲ ಇವು ಒಂದು ಗೃಹಲಕ್ಷ್ಮಿಯರನ್ನು ತೆಗೆದಾಕುವಂತಹ ಕೆಲಸ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಈಗ ಇಂಪಾರ್ಟೆಂಟ್ ಮಾಹಿತಿಗೆ ಬರೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆದ ಬಳಿಕ ಇಲ್ಲಿವರೆಗೂ ಇಪ್ಪತ್ತೆರಡನೇ ಕಂತಿಗಾಗಿ ಕಾಯ್ತಾ ಇದ್ವಿ. ಸೊ ಈಗ ಗಣಪತಿ ಹಬ್ಬಕ್ಕೆ ನಾವು ಜಮಾ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಲಿ, ಸರ್ಕಾರ ಆಗಿರಲಿ ಹೇಳಿತ್ತು. ಸೊ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಬರೀ ಎರಡು ಸಾವಿರದ ಐದುನೂರು ಕೋಟಿ ರಿಲೀಸ್ ಮಾಡ್ಕೊಂಡಿಲ್ಲ, ಸುಮಾರು ಐದು ಸಾವಿರ ಕೋಟಿ ಹಣವನ್ನು ರಿಲೀಸ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಮ ಖಾತೆಗಳಿಗೆ ಯಾವುದೇ ತೊಂದರೆ ಇಲ್ಲದೆ ನಾವು ಜಮಾ ಮಾಡ್ತೀವಿ. ಈ ಗಣಪತಿ ಹಬ್ಬದ ನಿಮಿತ್ತವಾಗಿ ನೀವು ಎರಡು ಸಾವಿರವನ್ನು ಯೂಸ್ ಮಾಡ್ಕೊಳ್ಬೋದು ಹಬ್ಬಕ್ಕಾಗಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಸೊ ಇದರ ಮೇಲೆ ಈಗ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬಂದಿದೆ ಅಂದರೆ, ಸೊ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಟ್ರಯಲ್ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಇನ್ನೂ ಕೂಡ ಯಾರಿಗೆ ಸ್ಪೀಡಾಗಿ ಜಮಾ ಆಗಿಲ್ಲ, ಅದು ಟ್ರಯಲ್ ಮಾಡಲಾಗಿದೆ. ಈಗ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಇರ್ತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿತ್ತಲ್ವಾ, ಸೊ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರ್ತಾ ಇದೆ. ಸೊ ಅಲ್ಲಿಂದನೇ ಈಗ ಟ್ರಯಲ್ ಮಾಡಲಾಗ್ತದೆ. ಈಗ ಯಾವುದೇ ಕಂತಾಗಿರಲಿ ಒಂದು ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಉಳಿತಪ್ಪ ಅಂತ ಅಂದರೆ ಅಲ್ಲಿ ಟ್ರಯಲ್ ಮಾಡಲೇಬೇಕು, ಇಲ್ಲಾಂದರೆ ತಾಂತ್ರಿಕ ದೋಷನೋ ಇನ್ಯಾವುದೋ ದೋಷನೋ ಕಂಡು ಬರುತ್ತೆ. ಹಾಗಾಗಿದೆ ಆದರೆ ಮತ್ತು ಹತ್ತರಿಂದ ಹದಿನೈದು ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಅದನ್ನು ಸರಿಪಡಿಸಲಿಕ್ಕೆ ಏನಾದರೂ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸವರು ಕೂಡ ಇರ್ತಾರೆ.
ಸೊ ಹಾಗಾಗಿ ಅದನ್ನೆಲ್ಲವೂ ಕೂಡ ಟೈಮ್ ತೊಗೊಳುತ್ತಲ್ವ, ಆ ಟೈಮ್ ತೊಗೊಳ್ಳೋದೇ ಬೇಡ, ನಾವು ಹಂತ ಹಂತವಾಗಿ ಸ್ಲೋ ಆಗಿನೇ ಹಾಕೋಣ ಹೊರತು ಅಂದರೆ ಹಾಕೋದು ಹಾಕ್ತೀವಿ, ಅತಿ ಸ್ಲೋ ಆಗಿ ಎಲ್ಲರ ಖಾತೆಗೆ ಜಮಾ ಮಾಡುವ ಒಂದು ಪ್ರಯತ್ನ ಮಾಡೋಣ. ಸುಮ್ಮ ಸುಮ್ಮನೆ ಆ ದೋಷ ಈ ದೋಷ ಇದೆಲ್ಲವೂ ಬೇಡ ಅಂತ ಸರ್ಕಾರದ ನಿರ್ಧಾರ. ಹಾಗಾಗಿ ಇದೆಲ್ಲವೂ ಬೇಡ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡ್ತಾರೆ. ಟ್ರಯಲ್ ಮಾಡಿ ಇಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಇಪ್ಪತ್ತೊಂದನೇ ಕಂತಿನಲ್ಲಿ ಕೂಡ ಅದೇ ಆಗಿತ್ತು. ಹಾಗಾಗಿ ನಿಮಗೆ ಮೊದಲನೇ ವಾರದಲ್ಲಿ ನೋಡಿದರೆ ನೀವು ಅತಿ ಸ್ಲೋ ಆಗಿ ಬಂದಿತ್ತು. ನಾನು ಹೇಳ್ತಾ ಇದ್ದೆ ಈಗ ಸ್ಲೋ ಆಗಿ ಜಮಾ ಆಗ್ತಾ ಇದೆ, ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಸ್ಪ್ರೆಡ್ ಆಗ್ತಾ ಇದೆ, ಅತಿ ಸ್ಪೀಡಾಗಿ ಜಮಾ ಆಗುತ್ತೆ ಮುಂದಿನ ವಾರದಲ್ಲಿ ಹೇಳಿದ್ದೆ ನಾನು. ಎರಡರಿಂದ ಮೂರು ವಾರದಲ್ಲಿ ಆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಮಾಡಿಬಿಟ್ರು. ಆದರೆ ಮೊದಲನೇ ವಾರದಲ್ಲಿ ಅತಿ ಸ್ಲೋ ಆಗಿ ದುಡ್ಡು ಜಮಾ ಆಗಿತ್ತು. ಹಾಗೆ ಈಗೂ ಕೂಡ ಹಾಗೆ ಆಗುತ್ತೆ, ಅತಿ ಸ್ಲೋ ಆಗಿನೇ ಜಮಾ ಆಗೋದು, ಅಲ್ಲಲ್ಲಿ ಅಲ್ಲಲ್ಲಿ ಅನ್ನೋದು. ಈಗ ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚಾಗಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಯಾಕೆ ದುಡ್ಡು ಅಂದರೆ ದುಡ್ಡು ಅಲ್ಲೇ ಹೋಗಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ಹೋಗಿದೆ. ಸೊ ಹಾಗಾಗಿ ಅಲ್ಲಿ ಮೊದಲನೇ ಹಂತದಲ್ಲಿ ಜಮಾ ಆಗುವಂಥದ್ದು. ಅದನ್ನು ಬಿಟ್ಟರೆ ಬೆಳಗಾವಿ, ವಿಜಯಪುರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಒಂದು ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ಸೊ ಹಾಗಾದರೆ ನಾವು ಕಾಯ್ದು ನೋಡಬೇಕಾಗತ್ತೆ, ಸರ್ಕಾರ ಅತಿ ಸ್ಪೀಡಾಗಿ ಯಾವಾಗಿನಿಂದ ಜಮಾ ಮಾಡ್ತದೆ. ಇಷ್ಟು ಲೇಟ್ ಅಂತೂ ಮಾಡಿದೆ, ಈಗಾಗಲೇ ಆಲ್ರೆಡಿ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಮಾಡಬೇಕಾಗಿತ್ತು. ಆದರೆ ಅತಿ ಸ್ಲೋವಾಗಿ ಜಮಾ ಮಾಡ್ತಕ್ಕಂಥದ್ದು ಇದೊಂದು ಕಡೆ. ಆದರೆ ಮತ್ತು ಸರ್ಕಾರದ ಪ್ರೊಸೆಸರು ಸ್ಲೋ ಆಗಿಯೇ ಆಗುವಂಥದ್ದು ನಿಮಗೆ ಗೊತ್ತಿದೆ. ಸರ್ಕಾರಿ ಯಾವುದೇ ಕೆಲಸ ಆಗಬೇಕಂದ್ರೂ ಅದಕ್ಕೆ ಟೈಮ್ ತಗೊಳ್ತದೆ, ಬಹಳ ಲೇಟಾಗಿ ಜಮಾ ಆಗುತ್ತದೆ. ಹೀಗೆ ಅದಕ್ಕೆ ಟೈಮ್ ತಗೊಳ್ತಾ ಸರಿಯಾಗಿ ಒಂದು ಹಂತದಲ್ಲಿ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಇರುತ್ತೆ. ಇನ್ನು ಈ ಹದಿನಾಲ್ಕು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಲಿದೆ. ಸೊ ಈ ಹದಿನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದೆ ಅನ್ನುವಂಥದ್ದನ್ನು ನೋಡಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ವಿಜಯನಗರ, ಧಾರವಾಡ, ಬೆಳಗಾವಿ, ವಿಚ್ ಒಂದು ದಾವಣಗೆರೆ, ಉಡುಪಿ ಮತ್ತು ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರಲಿದೆ ಅಂತಕ್ಕಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಸೊ ಮೊದಲನೇ ಹಂತದಲ್ಲಿ ಈ ಒಂದು ಜಿಲ್ಲೆಗಳಲ್ಲಿ ದುಡ್ಡು ಜಮಾ ಆಗುತ್ತೆ. ಆದರೆ ಇಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಜಮಾ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಜನರಿಗೆ ಜಮಾ ಆಗುತ್ತೆ. ಅದು ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಮತ್ತೆ ಜಮಾ ಆಗುತ್ತೆ. ಈ ರೀತಿ ಹಂತ ಹಂತವಾಗಿ ಜಮಾ ಆಗಿ ಕ್ಲಿಯರ್ ಆಗುತ್ತೆ. ಸೊ ನೋಡಿ, ಇದರ ಬಗ್ಗೆ ಬಹಳ ನೀವು ಕನ್ಫ್ಯೂಸ್ ಆಗುವಂಥ ಅವಶ್ಯಕತೆ ಇಲ್ಲ, ಡೆಫಿನೆಟ್ಲಿ ಜಮಾ ಆಗುತ್ತೆ. ಒಂದು ಸ್ವಲ್ಪ ವೇಟ್ ಮಾಡಬೇಕಷ್ಟೇ. ಇದರ ಬಗ್ಗೆ ಕ್ಲಾರಿಟಿ ನಿಮಗೆ ಕೊಟ್ಟಿದ್ದೀನಿ, ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.